Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಕರ್ನಾಟಕ ರತ್ನ ಪುರಸ್ಕೃತ ಪ್ರಶಸ್ತಿಯನ್ನು ಮೊದಲು ಯಾರಿಗೆ ನೀಡಲಾಯಿತು? A Da Ra Bendre, B S Nijalingappa, C ಡಾ ರಾಜ್ಕುಮಾರ್, ಡಿ ಕುವೆಂಪು. ಉತ್ತರ ಡಿ ಕುವೆಂಪು. ಕರ್ನಾಟಕ ರತ್ನ ಪುರಸ್ಕೃತ ಪ್ರಶಸ್ತಿಯನ್ನು ಮೊದಲು ಕುವೆಂಪುರವರಿಗೆ ನೀಡಲಾಯಿತು. ಎರಡನೇ ಪ್ರಶ್ನೆ. ಕಿರಿಯರಿಗಾಗಿ ಪರಿಸರ ಎಂಬ ಪುಸ್ತಕವನ್ನು ಯಾರು ಬರೆದರು? A Channaveera Kanavi, B Gopalakrishna Adiga, C K P Poornachandra Tejaswi, D Shivarama Karanth. ಉತ್ತರ ಸಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಕಿರಿಯರಿಗಾಗಿ ಪರಿಸರ ಎಂಬ ಪುಸ್ತಕವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದರು. ಮೂರನೇ ಪ್ರಶ್ನೆ. ಭಾರತದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ರಾಜ್ಯ ಯಾವುದು? A Bihar, B Assam, C Haryana, D Rajasthan. ಉತ್ತರ ಬಿ ಅಸ್ಸಾಂ. ಭಾರತದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ರಾಜ್ಯ ಅಸ್ಸಾಂ. ನಾಲ್ಕನೇ ಪ್ರಶ್ನೆ. ಕನ್ನಡ ಸಾಹಿತ್ಯದ ಮೊದಲ ಪುರಾಣ ಕೃತಿ ಯಾವುದು? A Kavirajamarga, B Bhoga Shatpadi, C Bedagu, D Kusuma Shatpadi. ಉತ್ತರ ಎ ಕವಿರಾಜ ಮಾರ್ಗ. ಕನ್ನಡ ಸಾಹಿತ್ಯದ ಮೊದಲ ಪುರಾಣ ಕೃತಿ ಕವಿರಾಜ ಮಾರ್ಗ. ಐದನೇ ಪ್ರಶ್ನೆ. ಮಹಾಭಾರತದಲ್ಲಿ ಭೀಷ್ಮನ ನಿಜವಾದ ಹೆಸರೇನು? A Devavrata, B Devadatta, C Deva, D ಯಾವುದೂ ಅಲ್ಲ. ಉತ್ತರ ಎ ದೇವವ್ರತ. ಮಹಾಭಾರತದಲ್ಲಿ ಭೀಷ್ಮನ ನಿಜವಾದ ಹೆಸರು ದೇವವ್ರತ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.